ಇವತ್ತಿನ ವಿಡಿಯೋದಲ್ಲಿ ಲಿ ಒತ್ತಕ್ಷರದ ಪದಗಳು ಅವುಗಳನ್ನು ಬರೆಯೋಣ. ಹಿಂದಿನ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರಿ, ಹೆಗ್ಗುಂಟಿ, ಬೆಳ್ಳುಳ್ಳಿ, ಬಿಜ್ಜಳ ಈ ರೀತಿಯ ಪದಗಳನ್ನು ಬರೆಯೋದು ಅವ್ರಿಗೆ ಸ್ವಲ್ಪ ಗೊಂದಲ ಆಗ್ತಾಯಿದೆ ಅಂತ ಅದರ ಬಗ್ಗೆ ಈ ವಿಡಿಯೋನ ಮಾಡಿದ್ದೆ. ಮತ್ತು ಮತ್ತೊಬ್ಬರು ಸಬ್ಸ್ಕ್ರೈಬರ್ ಈ ಲಿ ಒತ್ತಕ್ಷರದ ಪದಗಳ ಬಗ್ಗೆ ಕೇಳಿದರೆ ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕಿಂತ ಮೊದಲು ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಕನ್ನಡದ ಬಗ್ಗೆ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ಇದರಲ್ಲಿ ಭಾಳಷ್ಟು ವಿಡಿಯೋಗಳನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಕನ್ನಡ ಕಾಗುಣಿತ, ವರ್ಣಮಾಲೆ ಕಾಗುಣಿತ, ಕನ್ನಡ ಇಂಗ್ಲೀಷ್ ಕಾಗುಣಿತ, ಹಾಗೆ ಇಂಗ್ಲೀಷನ್ನು ಕೂಡ ಪ್ರಾರಂಭದಿಂದ ಕಲಿಯಬೇಕು ಅನ್ನೋರಿಗೂ ಕೂಡ ಪ್ರೊನೌನ್ಸಿಯೇಷನ್ ಬಗ್ಗೆ ಹಾಗೆ ಸ್ವಲ್ಪ ಗ್ರಾಮರ್ ಬಗ್ಗೆ ಕೆಲವು ವೀಡಿಯೋಸ್ಗಳಿದೆ. ಆಸಕ್ತಿ ಇರುವವರು ನೋಡಿ. ಇವೆಲ್ಲ ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಹಾಗೆ ಕೆಲವರು ಕೇಳ್ತಾಯಿದ್ರು ಎಲ್ಲ ವಿಡಿಯೋಗಳು ಸಿಗ್ತಾ ಇಲ್ಲ ಅಂತ, ಆದ್ದರಿಂದ ಪ್ಲೇಲಿಸ್ಟ್ ಮಾಡಿದ್ದೀನಿ. ಈ ಎಲ್ಲ ವಿಷಯಗಳ ಬಗ್ಗೆ ಬೇರೆ ಬೇರೆ ಪ್ಲೇಲಿಸ್ಟ್ಗಳಲ್ಲಿದೆ, ಆಸಕ್ತಿ ಇರುವವರು ನೋಡಿ. ಈ ಹಿಂದೆ ನಾನು 13/3/25ರಲ್ಲಿ ಲ ಮತ್ತು ಳ ಅಕ್ಷರದ ಪದಗಳ ಉಚ್ಚಾರ ಸಮೇತ ಪದಗಳನ್ನು ಬರೆಯೋದನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದರ ಬಗ್ಗೆ ಕೂಡ ಆಸಕ್ತಿ ಇರೋರು ನೋಡಿ. ಇದು ಲ ಉಚ್ಚಾರ ಇರುವ ಪದಗಳು ಹಾಗೆ ಳ, ಯಾಕೆಂತಂದರೆ ಬಹಳಷ್ಟು ಮಕ್ಕಳು ಇವುಗಳ ಉಚ್ಚಾರದಲ್ಲಿ ತಪ್ಪು ಮಾಡ್ತಾ ಇರ್ತಾರೆ. ಇವುಗಳಲ್ಲಿ ಒಂದು ಅಕ್ಷರ ತಪ್ಪಾದರೂ ಕೂಡ ಈ ಲ ಮತ್ತು ಳ ಅದರ ಅರ್ಥವೇ ಬೇರೆ ಆಗುತ್ತೆ. ಈ ಅರ್ಥ ವ್ಯತ್ಯಾಸಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನೋಡಿ, ಇದು ಲ ಅಂತಂದರೆ ಲ, ಇದು ಲ ಒತ್ತಕ್ಷರ. ಇನ್ನೊಂದು ಳ ಅಂತ ಬರುತ್ತೆ, ಅದು ನಂತರದ ವಿಡಿಯೋಗಳಲ್ಲಿ ಮಾಡೋಣ. ಇದು ಳ, ಅದರ ಒತ್ತಕ್ಷರ ಹೀಗೆ, ಇದು ಲ. ಇವತ್ತು ಈ ಒತ್ತಕ್ಷರದ ಕೆಲವು ಪದಗಳನ್ನು ನೋಡೋಣ ಉಚ್ಚಾರಣೆ ಸಮೇತ. ಅಲ್ಲಿ, ಅ, ಇಲ್ಲಿ ಈ ಉಚ್ಚಾರ ಇರೋದ್ರಿಂದ ಇಲ್ಲಿ ಗುಡುಸು, ಇದೇನಾಯಿತು ಅಲಿ, ಇದಕ್ಕೆ ಲಾವತ್ತು ಅಲ್ಲಿ. ಹಾಗೆ ಈ ಲಿ ಇಲ್ಲಿ ಆಯಿತು, ಇದಕ್ಕೆ ಒತ್ತಕ್ಷರ ಕೊಟ್ಟರೆ ಇಲ್ಲಿ, ಅಲ್ಲಿ, ಇಲ್ಲಿ, ಅಲ್ಲ, ಅ ಲಗೆ ಲವತ್ತು ಅಲ್ಲ, ಇಲ್ಲ, ಈ ಲ ಲಾಗೆ ಲವತ್ತು ಲ ಲ. ಇಲ್ಲಿ ಉಚ್ಚಾರ ಈಗ ನೋಡಿ, ಲತಾ, ಲಲಿತಾ, ಲೀಲಾ ಉಚ್ಚಾರಣೆ ಥರ ಇವುಗಳನ್ನು ಕೂಡ ಉಚ್ಚಾರಣೆ ಮಾಡ್ತಾರೆ. ಹಾಗೆ ಇನ್ನೊಂದು ಹುಲ್ಲು. ಹುಲ್ಲು ಅಂದರೆ ಹಿಂದಿನಲ್ಲಿ ಗೂಬೆ. ಹುಲ್ಲು, ಇಲ್ಲಿ ಹೂ ಉಚ್ಚಾರ ಇರೋದ್ರಿಂದ ಕೊಂಬು ಕೊಡಬೇಕು, ಹುಲ್ಲು. ಹಾಗೆ ಎಲ್ಲಿ, ಎ ಮತ್ತು ಇಲ್ಲಿ ಈ ಉಚ್ಚಾರ ಬರ್ತಾ ಇರೋದ್ರಿಂದ ಗುಡುಸು ಮತ್ತು ಲಾವತ್ತು. ಎಲ್ಲಿ? ಅಲ್ಲಲ್ಲಿ. ಅ ಲ ಲಿ ಏನಾಯ್ತು ಇದು? ಅಲಲಿ. ಇದನ್ನು ಅಲ್ಲಲ್ಲಿ ಅಂತ ಮಾಡಬೇಕಾದ್ರೆ ಇದು ಅಲ್ಲಲ್ಲಿ, ಅಲ್ಲಲ್ಲಿ. ಬೇರೆಲ್ಲಿ. ಬೇ ಬೇ ಅಂತ ಹೇಳುವಾಗ ಏತ್ವ ದೀರ್ಘ, ಬೇ ರೇ, ಇಲ್ಲಿ ಏತ್ವ ಅಷ್ಟೇ. ಬೇರೆಲ್ಲಿ, ಲೀಗೆ ಲವತ್ತು, ಬೇರೆಲ್ಲಿ. ಎಲ್ಲೆಲ್ಲಿ. ಎ ಲೇ ಲಿ, ಎ ಲೇ ಲಿ ಆಯಿತು. ಇದನ್ನು ಎಲ್ಲೆಲ್ಲಿ ಮಾಡಬೇಕಾದ್ರೆ ಲೇಗೆ ಲಾವತ್ತು, ಲೀಗೆ ಲಾವತ್ತು. ಇಲ್ಲಿ ಎ ಉಚ್ಚಾರ ಇರೋದ್ರಿಂದ ಏತ್ವ, ಇಲ್ಲಿ ಇ ಉಚ್ಚಾರ ಇರೋದ್ರಿಂದ ಗುಡಿಸು. ಎಲ್ಲೆಲ್ಲಿ. ಬೇರೆಲ್ಲೂ. ಬೇ ರೇ ಲೂ, ಇದು ಏನಾಯಿತು? ಬೇರೆಲು ಆಯಿತು. ಬೇರೆಲ್ಲೂ ಮಾಡಬೇಕಾದ್ರೆ ಲ ಒತ್ತಕ್ಷರ, ಬೇರೆಲ್ಲೂ. ಒಲ್ಲದ, ಒಲ್ಲದ. ವ ಲಗೆ ಲವತ್ತು ದ, ಒಲ್ಲದ. ಮತ್ತೊಂದು ಒಲ್ಲೆ. ಒಲ್ಲೆ ಅಂದರೆ ಇನ್ನು ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಒಲ್ಲೆ ಅಂದರೆ ನಾವು ಇಲ್ಲ ಬರಲ್ಲ. ಈಗ ಎಲ್ಲಿಗಾದರೂ ಕರೆದ್ರೆ ಬರ್ತೀಯ ಅಂತಂದರೆ ಇಲ್ಲ ನಾನು ಬರಲ್ಲ ಅಂತ ಹೇಳಬೇಕಾದ್ರೆ ಉತ್ತರ ಕರ್ನಾಟಕದ ಕಡೆ ನಾವು ಒಲ್ಲೆ, ನೀ ಹೋಗ್ಬಾ ಅನ್ನೋದಾಗಲಿ, ನಾನು ತಿನ್ನೋಕ್ಕೊಲ್ಲೆ, ನಾವು ಉಣ್ಣೋಕ್ಕೊಲ್ಲೆ, ನೀ ಹೋಗ್ಬಾ, ಆ ಥರ ಅಂತಾರೆ. ಅದು ಲಾವತ್ತು. ಇದು ಏನಾಯ್ತು ನೋಡಿ ಈಗ ಇಲ್ಲಿ ಒಲೆ. ಒಲೆ ಅಂದರೆ ಗೊತ್ತು ಎಲ್ಲರಿಗೂ. ಇದನ್ನು ಒಲ್ಲೆ ಮಾಡಬೇಕಾದ್ರೆ ಲಾವತ್ತು, ಒಲ್ಲೆ. ನಂತರ ಬೆಲ್ಲ. ಬೆ ಲ ಬೆಲ್ಲ ಆಯಿತು. ಅದನ್ನು ಬೆಲ್ಲ ಮಾಡಬೇಕಾದ್ರೆ ಲಾವತ್ತು, ಬೆಲ್ಲ. ಕಲ್ಲು. ಕ ಲ ಏನಾಯಿತು? ಕಲ. ಇದಕ್ಕೆ ಕೊಂಬು ಕೊಟ್ಟರೆ ಉಕ್ಕಲು. ಅದನ್ನು ಕಲ್ಲು ಮಾಡಬೇಕಾದ್ರೆ ಒತ್ತಕ್ಷರ ಲ ಒತ್ತಕ್ಷರ, ಕಲ್ಲು. ಹಲ್ಲು. ಹ ಹ ಲ ಕೊಂಬು ಕೊಟ್ಟರೆ ಲು, ಒತ್ತಕ್ಷರ ಕೊಟ್ಟರೆ ಹಲ್ಲು. ಹಾಗೆ ಹುಲ್ಲು. ಹು ಹು ಲ ಹುಲು, ಹುಲ್ಲು. ನಂತರ ಗಲ್ಲು, ಗ ಲು ಗಲು, ಲವತ್ತು ಗಲ್ಲು. ಹಾಗೆ ಗಲ್ಲಿ, ಗ ಲಿ ಗಲಿ, ಅದಕ್ಕೆ ಲವತ್ತು ಗಲ್ಲಿ. ನಂತರ ಗೆಲ್ಲುವುದು, ಗೆ ಏತ್ವ ಲು ಕೊಂಬು ಉ ದೊಡ್ಡದಾಗಿ ಕೊಂಬು ಕೊಟ್ಟರೆ ಆಯ್ತು. ಇದೇನಾಯಿತು? ಗೆಲ್ಲುವುದು. ಗೆಲ್ಲುವುದು ಅಂದರೆ ಲಾಗೆ ಲವತ್ತು, ಗೆಲ್ಲುವುದು. ಪಲ್ಲವಿ, ಪಲ್ಲವಿ, ಪ ಲ ವಿ ಪಲ್ಲವಿ. ಪಲ್ಲವಿ ಮಾಡಬೇಕಾದ್ರೆ ಲವತ್ತು ಪಲ್ಲವಿ. ಮಲ್ಲು, ಮ ಲ ಮಲ್ಲ ಆಗುತ್ತೆ. ಇದಕ್ಕೆ ಕೊಂಬು ಕೊಟ್ಟರೆ ಮಲು, ಒತ್ತಕ್ಷರ ಕೊಟ್ಟರೆ ಮಲ್ಲು. ಹಾಗೆ ಚೆಲ್ಲುವುದು, ಚೆ ಲು ಉ ಇಷ್ಟೇ ಬರೆದ್ರೆ ಚೆಲುವು ಆಗುತ್ತೆ. ಇಲ್ಲಿ ಒತ್ತಕ್ಷರ ಇಲ್ಲ, ಆದ್ದರಿಂದ ಚೆಲುವು. ಇದು ದೂ ಸೇರಿಸಿದ್ರೆ ಚೆಲುವುದು ಆಯಿತು. ಇದನ್ನು ಚೆಲ್ಲುವುದು ಮಾಡಬೇಕಾದ್ರೆ ಲಾಗೆ ಲಾವತ್ತು, ಲೂಗೆ ಲವತ್ತು, ಚೆಲ್ಲುವುದು. ನಂತರ ಜಲ್ಲಿಕಲ್ಲು, ಜಲ್ಲಿ, ಜ ಲಿ ಕ ಲ ಕೊಂಬು ಕೊಟ್ಟರೆ ಲು, ಜಲ್ಲಿಕಲ್ಲು. ಇದನ್ನು ಜಲ್ಲಿಕಲ್ಲು ಮಾಡಬೇಕಾದ್ರೆ ಲಿಗೆ ಲಾವತ್ತು, ಲಾಗೆ ಲುಗೆ ಲಾವತ್ತು, ಜಲ್ಲಿ ಕಲ್ಲು. ಇಲ್ಲಿ ಹಲ್ಲು, ಹಲ್ಲು ಆಗಿದೆ. ಹಾಗೆ ಇಲ್ಲಿ ಹಲ್ಲಿ, ಹ ಲಿ ಹಲಿ, ಲಾಗೆ ಲವತ್ತು ಹಲ್ಲಿ. ಹಾಗೆ ಮಲ್ಲಿಗೆ, ಮ ಲಿ ಗೆ ಮಲ್ಲಿಗೆ, ಇದಕ್ಕೆ ಲಾವತ್ತು ಕೊಟ್ಟರೆ ಮಲ್ಲಿಗೆ. ಮಲ್ಲಿಕಾ, ಮ ಲಿಗೆ ಲಾವತ್ತು ಮಲ್ಲಿಕ, ಮಲ್ಲಿಕ. ಹಾಗೆ ನಲ್ಲಿ, ನ ಲಿ ನಮ್ ನಳ ಅಂತೀವಲ್ಲ ಅದು, ಇದು ಬರೀ ನಲ್ಲಿ ಇದು ಇಷ್ಟೇ ಬರೆದ್ರೆ ನಲಿ ಆಗುತ್ತೆ. ಇದರ ಅರ್ಥ ಬೇರೆ, ನಲ್ಲಿ. ಎಲ್ಲಿ, ಇದು ಏನಾಯಿತು? ಯ ಲಿ ಎಲಿ, ಲಿಗೆ ಲವತ್ತು. ಇಲ್ಲಿ ಯಾವುದಾದ್ರೂ ಇಸವಿಯಲ್ಲಿ ಅಂತ ಹೇಳಬೇಕಾದ್ರೆ ಇಸವಿಯಲ್ಲಿ, ಇ ಸ ವಿ ಯ ಲಿ, ಈ ಥರ ಬರೆಯುವಾಗ ಎಲ್ಲಿ. ಹಾಗೆ ಲವ್ಲಿ, ಲವ್ಲಿ, ಲ ವಿಗೆ ಲಾವತ್ತು, ಲವ್ಲಿ. ನಂತರ ಸಲ್ಲದು, ಸ ಲ ಏನಂತು ಸಲ್ಲದು, ಇದನ್ನು ಸಲ್ಲದು ಮಾಡಬೇಕಾದ್ರೆ ಲಾವತ್ತು, ಸಲ್ಲದು. ಬಿಲ್ಲು ಬಾಣದ ಬಿಲ್ಲು ಬರ್ತೀವಲ್ಲ, ಬಿ ಲು ಬಿಲು, ಇದನ್ನು ಬಿಲ್ಲು ಲಾವತ್ತು. ಇವತ್ತಿಗೆ ಇಷ್ಟು ಸಾಕು. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಮ್ಮ ಮತ್ತೊಬ್ಬ ವೀಕ್ಷಕರ ಕೇಳಿರುವಂಥ ಮಹಾಪ್ರಾಣ ಅಕ್ಷರಗಳ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.